ಸಕಲ ಸ್ತುತಿಗಳು, ಪ್ರಶಂಸೆಗಳು, ಎಲ್ಲ ತರಹದ ಹೊಗಳಿಕೆಗಳು ಆ ಏಕಮಾತ್ರ ಸೃಷ್ಟಿಕರ್ತನಿಗೆ ಮೀಸಲು. ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ವೀಕ್ಷಕರೇ, ಶಾಂತಿಯ ಮತ್ತು ಸತ್ಯ ಸಂದೇಶಗಳು ಮಾನವ ಕುಲಕ್ಕೆ. ಇಂದಿನ ವಿಷಯ ಏಳು ಅಪಾಯಕಾರಿ ಪಾಪಗಳು. ಒಮ್ಮೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು, ಏಳು ವಿನಾಶಕಾರಿ ಅಪಾಯಕಾರಿ ಪಾಪಗಳಿಂದ ದೂರವಿರಿ ಎಂದು. ಇದನ್ನು ಕೇಳಿ ಅವರ ಅನುಯಾಯಿಗಳು ಪ್ರಶ್ನಿಸಿದರು, ಓ ಪ್ರವಾದಿಗಳೇ, ಆ ಏಳು ಪಾಪಗಳು, ಆ ಏಳು ವಿನಾಶಕಾರಿ ಪಾಪಗಳು ಯಾವ್ಯಾವವು ಎಂದು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು, ಮೊಟ್ಟ ಮೊದಲನೆಯದಾಗಿ ಆ ನೈಜ ಸೃಷ್ಟಿಕರ್ತನ ಹೊರತುಪಡಿಸಿ ಇನ್ನಿತರರನ್ನು ಆರಾಧನೆಯನ್ನು ಮಾಡುವುದು ಹಾಗೂ ಆತನ ಜೊತೆಗೆ ಸಹಭಾಗಿಗಳನ್ನಾಗಿ ಮಾಡುವುದು. ಎರಡನೆಯದಾಗಿ ಮಾಟ ಮಂತ್ರ ಮಾಡುವುದು ಹಾಗೂ ಮಾಡಿಸುವುದು. ಮೂರನೆಯದಾಗಿ ಕೊಲೆ ಮಾಡುವುದು ಹಾಗೂ ಕೊಲೆಯನ್ನು ಮಾಡಿಸುವುದು. ನಾಲ್ಕನೆಯದಾಗಿ ಬಡ್ಡಿ ತಿನ್ನುವುದು ಹಾಗೂ ಇದರ ಕಾರ್ಯಗಳಲ್ಲಿ ತನ್ನಗೆ ತೊಡಗಿಸಿಕೊಳ್ಳುವುದು. ಐದನೆಯದಾಗಿ ಅನಾಥರ ಸ್ವತ್ತನ್ನು ಕಬಳಿಸುವುದು. ಆರನೆಯದಾಗಿ ಯುದ್ಧದ ಸಮಯದಲ್ಲಿ ಬೆನ್ನು ತಿರುಗಿಸಿ ಓಡಿ ಹೋಗುವುದು. ಹಾಗೂ ಏಳನೆಯದು ಸುಶೀಲ ಮಹಿಳೆಯರ ಮೇಲೆ ಸುಶೀಲ ಮಹಿಳೆಯ ಮೇಲೆ ಸುಳ್ಳು ಅಪವಾದನೆಯನ್ನು ಹೊರಿಸುವುದು ಎಂದು ಹೇಳಿದರು. ವೀಕ್ಷಕರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕೇವಲ ಮುಸಲ್ಮಾನರ ಪ್ರವಾದಿಗಳಲ್ಲ, ಅವರು ಇಡೀ ಮಾನವ ಕುಲಕ್ಕೆ ಕರುಣೆಯ ರೂಪದಲ್ಲಿ ಕಳುಹಿಸಿದ ಪ್ರವಾದಿಗಳು. ಹಾಗಾಗಿ ಈ ಒಂದು ಸಂದೇಶ ಇಡೀ ಮಾನವ ಕುಲಕ್ಕೆ ಇರುವುದು ನಮಗೆ ಅರ್ಥವಾಗುತ್ತದೆ. ವೀಕ್ಷಕರೇ, ಕೊನೆಯಲ್ಲಿ ಆ ಸೃಷ್ಟಿಕರ್ತನಲ್ಲಿ ನಾನು ಬೇಡಿಕೊಳ್ಳುವೆ, ಈ ಏಳು ವಿನಾಶಕಾರಿ ಅಂಶಗಳಿಂದ ನಮಗೆ ಆತನು ರಕ್ಷಿಸಲಿ ಹಾಗೂ ಎಂದಿಗೂ ಇದರ ವಿರುದ್ಧ ನಿಲ್ಲ ನಿಲ್ಲುವಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಆತನು ನಮಗೆ ಅನುಗ್ರಹಿಸಲಿ. ಆಮೀನ್. ವಸ್ಸಲಾಮು ಅಲೈಕುಂ ರಹ್ಮತುಲ್ಲಾಹಿ ವಬರಕಾತು.